Audio Jungle.
ಎನ್ ವೈ ಗೋಪಾಲಕೃಷ್ಣ ರವರು ಬರದ ನಾಡಿಗೆ ಜೀವ ಜಲ ಶಾಶ್ವತವಾಗಿರುವಂತ ಕೆಲಸ ಮಾಡಿದ್ದಾರೆ ರಂಗಯ್ಯನದುರ್ಗ ಜಲಾಶಯ ಅಚ್ಚುಕಟ್ಟದಾರರ ಸಂಘ. ಮೊಳಕಾಲ್ಮೂರು ಚಿನ್ನ ಹಗರಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಚೆಕ್ ಡ್ಯಾಂಗಳಿಂದ ಅಂತರ್ಜಲ ಹೆಚ್ಚಿದೆ. ಚೆಕ್ ಡ್ಯಾಂ ನಿರ್ಮಾಣ ವೇಳೆ ವಿರೋಧ ವ್ಯಕ್ತಪಡಿಸಿದ್ದವರಿಗೆ ಸೂಕ್ತ ಉತ್ತರ ನೀಡಿದೆ ಎಂದು ರಂಗಯ್ಯನದುರ್ಗ ಜಲಾಶಯ ಅಚ್ಚುಕಟ್ಟು ದಾರರ ಸಂಘದ ಸದಸ್ಯರು ಹೇಳಿಕೆ ನೀಡಿದ್ದಾರೆ. ಪತ್ರಿಕಾ ಪ್ರಕಟಣೆಯಲ್ಲಿ ಇಂದು ಹೇಳಿಕೆ ನೀಡಿರುವ ಅವರು, ಎಪ್ಪತ್ತು ದಶಕದಲ್ಲಿ ಆರಂಭಗೊಂಡ ಜಲಾಶಯ ಮೂವತ್ಮೂರು ಅಡಿ ಎತ್ತರವಿದ್ದು ಅರ್ಧ ಟಿಎಂಸಿ ನೀರಿನ ಸಾಮರ್ಥ್ಯ ಹೊಂದಿದೆ. ಪಾಯಿಂಟ್ ನಾಲ್ಕು ಸಾವಿರ ಎಕರೆ ಅಚ್ಚುಕಟ್ಟು ದಾರರ ಕೃಷಿ ಭೂಮಿಗೆ ಆಶ್ರಯವಾಗಿರುವ ಜಲಾಶಯಕ್ಕೆ ಪ್ರಮುಖ ಜಲ ಮೂಲವಾಗಿರುವ ಚಿನ್ನ ಹಗರಿ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಂಗಳನ್ನು ನಿರ್ಮಿಸುವಾಗ ಜಲಾಶಯಕ್ಕೆ ನೀರು ಬರುವುದಿಲ್ಲ, ಜಲಾಶಯ ಭರ್ತಿಯಾಗುವುದಿಲ್ಲ ಎಂದು ಬಹುತೇಕರು ವಿರೋಧ ವ್ಯಕ್ತಪಡಿಸಿದ್ದರು. ಆದರೆ ಇಂದು ಎಲ್ಲಾ ಚೆಕ್ ಡ್ಯಾಂಗಳು ಭರ್ತಿಯಾಗಿ ಜಲಾಶಯವು ಕಳೆದ ಎರಡು ವರ್ಷಗಳಿಂದ ತುಂಬಿ ಹರಿಯುತ್ತಿವೆ. ಎನ್ ವೈ ಗೋಪಾಲಕೃಷ್ಣರವರು ಬರದ ನಾಡಿಗೆ ಜೀವಜಲ ಶಾಶ್ವತವಾಗಿ ಇರುವಂತಹ ಕೆಲಸ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಸಿದ್ದಯ್ಯನಕೋಟೆ, ಯರಪೂತ ಜೋಗಿಹಳ್ಳಿ, ಸಿದ್ದಯ್ಯನಕೋಟೆ, ಕೋಂಬಿಹಳ್ಳಿ ಸಮೀಪದಲ್ಲಿ ನಿರ್ಮಾಣವಾಗಿರುವ ಚೆಕ್ ಡ್ಯಾಂಗಳು ಭರ್ತಿಯಾಗಿರುವ ಪರಿಣಾಮ ಸುತ್ತಲಿನ ಗ್ರಾಮಗಳಲ್ಲಿ ಅಂತರ್ಜಲ ಹೆಚ್ಚಿದೆ. ರೈತಾಪಿ ವರ್ಗದ ಕೃಷಿ ಭೂಮಿಗೆ ನೆರವಾಗಿದೆ. ಮುಂದಿನ ದಿನಗಳಲ್ಲಿ ಶಾಸಕರ ಬಳಿ ನಿಯೋಗ ತೆರಳಿ ಬಾಗಿನ ಅರ್ಪಿಸಲು ಮನವಿ ಮಾಡುತ್ತೇವೆ ಎಂದು ಅಚ್ಚುಕಟ್ಟುದಾರರ ಸಂಘದ ಅಧ್ಯಕ್ಷ ಅಯ್ಯಣ್ಣ ಹೇಳಿದರು. ಈ ವೇಳೆ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ವಿ. ಮಾರನಾಯಕ, ನಂಜಪ್ಪ ನಾಯಕ, ಬಸವನಾಯಕ, ಬೋರಣ್ಣ, ಯರಜನಹಳ್ಳಿ ನಾಗರಾಜ ಇದ್ದರು.
ಮಾಡಿದ್ದನ್ನು ಹೇಳೋದಿಲ್ಲ, ನಾನು ಮಾಡಿದ್ದೀನಿ ಅಂತ ಸುದ್ದಿ ಹೇಳೋದಿಲ್ಲ. ಈ ಒಂದು ಭದ್ರ ಈ ಒಂದು ರಂಗದುರ್ಗ ಕ್ಷಯ ಈಗ ಒಂದು ಸಾವಿರ ಎಕರೆ ಮೇಲ್ಪಟ್ಟು ಜನರಿಗೆ ನೀರಾವರಿ ಜಲದಲ್ಲಿ ವೃದ್ಧಿಯಾಗೈತೆ. ಅದನ್ನು ಎಲ್ಲ ಜನಗಳು ಹೇಳಿದ್ರೆ ಐವತ್ತು ಕಿಲೋಮೀಟರ್ನವರೆಗೂ ಈ ನೀರು ಸೌಲಭ್ಯ ಈಗಾಗಲೇ ಅಂತರ್ಜಲ ಹೊರಟು ಹೋಗೈತೆ. ಅದರಿಂದ ಮಾನ್ಯ ಶಾಸಕರ ಈ ಒಂದು ಕೊಡುಗೆ ಜನಪ್ರಿಯವಾಗಿ ಅವರಿಗೆ ನಾವೆಲ್ಲ ಚಿರಋಣಿಗಳಾಗಿ ಹೃತ್ಪೂರ್ವಕವಾಗಿ ವಂದನೆಗಳು ಸಲ್ಲಿಸ್ತೇವೆ. ರಂಗನದುರ್ಗ ಜಲಾಶಯದ ಅಚ್ಚುಕಟ್ಟುದಾರರ ಸಂಘದ ಒಬ್ಬ ಕಾರ್ಯದರ್ಶಿ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಾಲ್ಕಾರು ಸಾರಿನೂ ಈ ಒಂದು ಜಲಾಶಯದ ಬಾಗಿನ ಅರ್ಪಿಸಿದ್ದೀವಿ. ಅದೇ ರೀತಿ ಈ ವರ್ಷ ಮಾನ್ಯ ಜನಪ್ರಿಯ ಶಾಸಕ ಎನ್ ವೈ ಗೋಪಾಲಕೃಷ್ಣರವರಿಂದ ಬಾಗಿನ ಗಂಗಾ ಪೂಜೆ ಸಮರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ದಿನಾಂಕ ನಿಗದಿಪಡಿಸಿದ ನಂತರ ಎಲ್ಲರಿಗೂ ನಮ್ಮ ಭಿನ್ನ ಒತ್ತಡಗಳನ್ನು ತಲುಪಿಸ್ತಾ ಇದ್ದೀವಿ. ಮಾನ್ಯ ಶಾಸಕರ ಅನುಮತಿ ಮೇರೆಗೆ ಈ ಒಂದು ಕಾರ್ಯಕ್ರಮ ನಡೆಯಿತು.